ಎಲ್ಲ Pustaka Premiಗಳಿಗೆ ನಮಸ್ಕಾರಗಳು. ಕನ್ನಡದ ಭಗವದ್ಗೀತೆ ಎಂದೇ ಹೆಸರಾಗಿರುವ ಮಂಕುತಿಮ್ಮನ ಕಗ್ಗ ಯುಗದ ಕವಿ ಡಿ.ವಿ.ಜಿ. ಗುಂಡಪ್ಪನವರು ಮೇರು ಕೃತಿಯಾಗಿದೆ. 11ನೆಯ ಭಾವಾರ್ಥ ಲೋಕವಾರ್ತೆ. ಇಂದು ಈ ಭೂಮಿಯನ್ನು ದುರ್ದೈವವೊಂದು ಮುತ್ತಿದೆ. ಮೃತ್ಯುವು ಕೇಕೆ ಹಾಕಿ ಕುಣಿಯುತ್ತಲಿದೆ. ಪ್ರತಿದಿನ ಲೋಕದ ಸುದ್ದಿಗಳು ತಲೆ ಸುತ್ತಿ ಬರಿಸುತ್ತಿವೆ ಎಂದು, ಇದಕ್ಕೆಲ್ಲ ಕಡೆ ಯಾವಾಗ ಎಂದು ಡಿ.ವಿ.ಜಿ. ಗುಂಡಪ್ಪನವರ ಭಾವಾರ್ಥವಾಗಿದೆ. 12ನೆಯ ಕಗ್ಗ ಈ ಧರಣಿಯ ಭಾವಾರ್ಥ. ಭೂದೇವಿಯನ್ನು ಸಂತೃಪ್ತಿಗೊಳಿಸಲು ಕಂಬನಿಯೊಂದೇ ಸಾಕು, ಆದರೆ ಈ ಜನ ನೆತ್ತರು ಹರಿಸುವರಲ್ಲ, ಇವರೇನು ಮಾನವರೋ ರಾಕ್ಷಸರೋ? ಅಗೆದಗೆ ಹೊಗೆಯಿಂದ ತುಂಬಿದ ಈ ಭೂಮಿ ಕಟುಕನ ಕಟ್ಟೆಯೇ ಸರಿ ಎಂದು ಡಿ.ವಿ.ಜಿ. ಗುಂಡಪ್ಪನವರು ಹೇಳುತ್ತಾರೆ. 13ನೆಯ ಕಗ್ಗ ಪರಮಸಿದ್ಧಿ. ಮಾನವನ ಸ್ವಾತಂತ್ರ್ಯಕ್ಕಾಗಿ ದೊರಕುವ ಅಪೂರ್ವ ಫಲ ಯಾವುದು? ನಿತ್ಯ ಭೂದೇವಿಗೆ ನೆತ್ತರಿನ ಅಭಿಷೇಕ ಮಾಡುವುದೇ? ಖಡ್ಗವನ್ನು ಹೂವಿನ ಹಾರವೆಂದು ಭಾವಿಸಿ ಬಳಸಿದರೆ ಅದು ಎಂದೂ ಪರಿಮಳವನ್ನು ಬೀರಲಾರದು. ಸ್ವತಂತ್ರದ ಫಲ ಸುಖವಷ್ಟೇ ಎಂದು ಡಿ.ವಿ.ಜಿ. ಗುಂಡಪ್ಪನವರು ಹೇಳುತ್ತಾರೆ. 14ನೆಯ ಕಗ್ಗ ಜಾತಿ ವೈಷಮ್ಯ. ಕಾಣುವ ಆಕಾಶ ಒಂದೇ, ತುಳಿಯುವ ನೆಲ ಒಂದೇ, ಉಣ್ಣುವ ಆಹಾರ ಒಂದೇ, ಕುಡಿಯುವ ನೀರೊಂದೇ, ಉಸಿರಾಡುವ ಗಾಳಿಯೊಂದೇ. ಹೀಗಿರುವಾಗ ಮಾನವ ಜಾತಿಯಲ್ಲಿ ಜಾತಿ ವೈಷಮ್ಯ ಹೇಗೆ ಬಂದಿತು ಎಂದು ಡಿ.ವಿ.ಜಿ. ಗುಂಡಪ್ಪನವರು ಹೇಳುತ್ತಾರೆ. 15ನೆಯ ಕಗ್ಗ ಲೋಕ ತಳಮಳಿಸುತ್ತಿದೆ. ಇದರ ಒಂದು ಭಾವಾರ್ಥ. ನಮ್ಮಲ್ಲಿದ್ದ ಹಿಂದಿನ ಭಕ್ತಿ ಶ್ರದ್ಧೆಗಳು ಮಾಸಿ ಅಳಸಿ ಹೋಗಿವೆ. ಯಾವುದೇ ಹೊಸ ದರ್ಶನದ ಬೆಳಕು ಕಂಡಿಲ್ಲ. ಕುಂಟ ಕುರುಡರ ಪಳಗಿದ್ದ ಮನೆ ಬಿದ್ದು ಹೋದಂತೆ ಲೋಕ ತಳಮಳಿಸುತ್ತಿದೆ ಎಂದು ಡಿ.ವಿ.ಜಿ. ಗುಂಡಪ್ಪನವರು ಹೇಳುತ್ತಾರೆ. 16ನೆಯ ಕಗ್ಗ ಹೊಸ ಧರ್ಮ ಹುಟ್ಟಿಲ್ಲ ಎಂಬುದು ಇದರ ಒಂದು ಭಾವಾರ್ಥ. ಇಹವನ್ನು ತೊರೆದು ಪರವನ್ನು ಮುಟ್ಟಿದ ಪ್ರೇತವು ದಿಕ್ಕು ತಪ್ಪಿ ಅಲಿಯುವಂತೆ ಜಗತ್ತು ಅಪಅಪಿಸುತ್ತಿದೆ. ಇದ್ದ ಹಳೆಯ ಧರ್ಮವು ಸತ್ತು ಹೋಗಿದೆ. ಹೊಸ ಧರ್ಮ ಇನ್ನೂ ಹುಟ್ಟಿಲ್ಲ. ಈಗಿನ ತಲ್ಲಣಕ್ಕೆ ಕೊನೆಯೆಂದು ತಿಳಿಯದಾಗಿದೆ ಎಂದು ಡಿ.ವಿ.ಜಿ. ಗುಂಡಪ್ಪನವರು ಹೇಳುತ್ತಾರೆ. 17ನೆಯ ಕಗ್ಗ ಪೀಠಿಕೆ. ಇದರ ಒಂದು ಭಾವಾರ್ಥ. ಭೂಮಿಯಲ್ಲಿ ತಳಮಳಬೇಕೆ? ದೇವದಾನವರು ಕೂಡಿ ಸಾಗರವನ್ನು ಕಡೆದಾಗ ಬಂದ ಅಮೃತಕ್ಕಿದ್ದ ಪೀಠಿಕೆಯೇ? ಬರುವ ಹಲಾಹಲ ಕುಡಿಯುವ ಶಿವನೊಬ್ಬನಿದ್ದರೆ ಕಳವಳವಾದರೂ ಏತಕ್ಕೆ ಅಲ್ಲವೇ? 18ನೆಯ ಕಗ್ಗ ನೀರಿನ ಗುಳ್ಳೆ. ನಮ್ಮ ಜೀವನವು ನದಿಯ ಅಲೆಗಳಂತೆ ಹೊರಳುತ್ತಿರುವುದು. ಈ ಜೀವಕ್ಕೆ ಆದಿಯಿಲ್ಲ, ಕೊನೆಯಿಲ್ಲ, ನಿಲುಗಡೆ ಎಂಬುದಿಲ್ಲ. ಬದುಕು ಸಾವುಗಳೇನು, ಅಮೃತ ವಿಷಯಗಳೇನು, ಎಲ್ಲ ನೀರಿನ ಗುಳ್ಳೆಯಷ್ಟೇ. ಜೀವನ ಎಂಬುದು ನೀರಿನ ಮೇಲಿನ ಗುಳ್ಳೆಯಂತೆ ಇರುವುದು. ಕ್ಷಣಕಾಲದ ಜೀವನಕ್ಕಾಗಿ ಎಷ್ಟೊಂದು ಕಷ್ಟ ದುಃಖ ಅನುಭವಿಸುವರು. ಎಲ್ಲಕ್ಕೂ ತಟಸ್ಥರಾಗಿರುವುದು ಒಳಿತು ಎಂದು ಡಿ.ವಿ.ಜಿ. ಗುಂಡಪ್ಪನವರು ಹೇಳುತ್ತಾರೆ.
19ನೆಯ ಕಗ್ಗ ಬಾಳು ಎಂಥದ್ದು ಎಂಬುದರ ಒಂದು ಭಾವಾರ್ಥ. ಪ್ರಾಣವಾಯುವೆನ್ನಿಸುವ ಗಾಳಿಯು ಅಮೂಲ್ಯವಾದ ಮಣ್ಣನ್ನು ಸೇರಿ ಅದು ಮಾನವನಾಗಿ ರೂಪುಗೊಂಡು ಹೊರಬರದಿದ್ದರೆ ಅದು ಕೇವಲ ಮಣ್ಣು ಎನಿಸುವುದು. ಬಾಳು ಸುಂಟರ ಗಾಳಿಯಂತಾಗುವುದು, ಮರಗಳ ತಿಕ್ಕಾಟದಿಂದ ಉಂಟಾದ ಹೊಗೆಗೆ ಸಿಲುಕಿದಂತಾಗುವುದು, ಅದು ವಿಷಯವೋ ಅಮೃತವೋ ಎನ್ನುವಂತಾಗುವುದು ಎಂದು ಡಿ.ವಿ.ಜಿ. ಗುಂಡಪ್ಪನವರು ಹೇಳುತ್ತಾರೆ. 20ನೆಯ ಕಗ್ಗದ ಭಾವಾರ್ಥ. ಮಾನವನೇ, ಕಂಡ ಕಂಡ ದೇವರಿಗೆಲ್ಲ ಕೈ ಮುಗಿದರೇನು, ಸಮಭೇದ ದಂಡಾದಿ ಉಪಾಯಗಳಿಂದೇನೂ ಆಗದು. ತುತ್ತು ಅನ್ನಕ್ಕಾಗಿ ತುಂಡು ಬಟ್ಟೆಗಾಗಿ ಈ ಪರಿಯ ಪರದಾಟ ಸಲ್ಲದು, ನಿಶ್ಚಿತ ಗುರಿ ಇರಬೇಕು ಎಂದು ಡಿ.ವಿ.ಜಿ. ಗುಂಡಪ್ಪನವರು ಹೇಳುತ್ತಾರೆ. ಇದೇ ಥರದ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಎಲ್ಲ Pustaka Premiಗಳಿಗೂ ತುಂಬು ಹೃದಯದ ಧನ್ಯವಾದಗಳು.